ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಸೌತೆಕಾಯಿ ಹುಳಿ ಸಾರು ಮಾಡಬೇಕು ಅಂತಿದ್ದೀನಿ ನೋಡಿ. ಅದಕ್ಕೋಸ್ಕರ ನಾನು ಒಂದು ಸೌತೆಕಾಯಿ ತೊಗೊಂಡಿದ್ದೇನೆ. ಸ್ವಲ್ಪ ಕಾಯಿ ಮೆಣಸು ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನೊಂದು 6ರಿಂದ 8 ಮೆಣಸು ತೊಗೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ ಹಾಗೂ ಒಂದು ಭಾಗ ತೆಂಗಿನಕಾಯಿಯನ್ನು ತೊಗೊಂಡಿದ್ದೇನೆ. ಹಾಗೆ ಮುಂದೆ ಸೇರಿಸ್ಕೊಳ್ತಾ ನಾನು ಅದನ್ನು ವೀಡಿಯೋದಲ್ಲಿ ಸೇರಿಸ್ಕೊಳ್ತೀನಿ ಏನೇನು ತೊಗೊಳ್ತೀನಿ ಅಂತ. ಈಗ ಮೊದಲಿಗೆ ಇವುಗಳನ್ನೆಲ್ಲ ಸೌತೆಕಾಯಿ ತುಂಡು ಮಾಡ್ಕೊಳ್ತೇನೆ. ಹಾಗೆಯೇ ಮೆಣಸಿನ್ಕಾಯಿ ಟೊಮೆಟೊವನ್ನು ತುಂಡು ಮಾಡಿಕೊಂಡು ತಿಳಿಸ್ತಾ ಹೋಗ್ತೀನಿ. ಈಗ ಗಮನಿಸ್ಬೋದು, ಸೌತೆಕಾಯಿಯನ್ನು ಈ ಥರ ತೆಳುವಾಗಿ ಉದ್ದುದ್ದ ಕೊಯ್ಕೊಂಡಿದ್ದೇನೆ. ಇದೇ ಥರ ಹುಳಿ ಸಾರಿಗೆ ಈ ಥರನೇ ಕಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಅದು ಹುಳಿ ಎಳೀಲಿಕ್ಕೆ ಒಳ್ಳೆಯದಾಗ್ತದೆ. ನಾನು ಇದಕ್ಕೆ ಮೊಸರು ಮಜ್ಜಿಗೆ ಏನೂ ಯೂಸ್ ಮಾಡೋದಿಲ್ಲ. ಹೇಗೆ ಮಾಡ್ತೀನಿ ತೋರಿಸ್ತೀನಿ. ಹಾಗೆ ಇದಕ್ಕೀಗ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ಈಗ ಕಾಯಿ ಮೆಣಸು, ಒಂದು ಈರುಳ್ಳಿ ಹಾಗೂ ಒಂದು ಟೊಮೆಟೊವನ್ನು ತುಂಡು ಮಾಡಿ ಹಾಕ್ಕೊಂಡಿದ್ದೇನೆ. ಟೊಮೆಟೊ ಹಾಕಲೇಬೇಕು ಅಂತಿಲ್ಲ, ಇದು ಹಾಕಿದ್ದೀನಿ, ಒಂದು ಇದೆ ಅದಕ್ಕೆ ಹಾಕ್ಕೊಂಡೆ. ಅದಕ್ಕೆ ಈಗಲೇ ನಾನು 1.5 ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ನೀರಿದು ಮುಳುಗುವಷ್ಟು, ತುಂಬ ನೀರು ಬೇಡ, ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ತೇನೆ. ನೋಡಿ, ಇಷ್ಟು ನೀರು ಹಾಕ್ಕೊಂಡಿದ್ದೇನೆ, ಅಲ್ಲಿ ಮುಳುಗುವಷ್ಟು ಮಾತ್ರ, ಫುಲ್ಲು ಮುಳುಗಬೇಕಾಗಿಲ್ಲ. ಈಗ ಇದನ್ನು ಮುಚ್ಚಿಟ್ಟು ಬೇಯಿಸ್ತೇನೆ. ಈಗ 4 ಹೆಸರು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೀನಿ ತೆಂಗಿನಕಾಯಿಗೆ. ಹಾಗೆ ಒಂದು ತುಂಡು ಶುಂಠಿಯನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಕೊತ್ತಂಬರಿ ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತೇನೆ. ಈಗ 2 ಸ್ಪೂನ್ ಪೌಡ್ರ್ ಹಾಕ್ಕೊಳ್ತೇನೆ. ಇದು ಧನಿಯಾ ಮತ್ತು ಜೀರಾ ಪೌಡ್ರು ಮಿಕ್ಸ್ ಮಾಡಿದ್ದೇನೆ. ಈಗ ಸ್ವಲ್ಪ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹುಳಿ ಸ್ವಲ್ಪ ಜಾಸ್ತಿ ಇರಲಿ, ಹುಳಿ ಸಾರಾದ ಕಾರಣ ಹುಳಿ ಬೇಕಾಗ್ತದೆ. ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಂಥ ತೆಂಗಿನಕಾಯಿ ಮತ್ತು ಮಸಾಲೆಯನ್ನು ಹಾಕ್ಕೊಳ್ತೇನೆ. ಜಾರ್ ತೊಳೆದು ಹಾಕ್ಕೊಳ್ಳುವ. ನೋಡಿ, ಈ ಹದಕ್ಕೆ ನಾನು ನೀರು ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಊಟಕ್ಕೆ ಬೇಕಾಗ್ತದೆ ಅಂತ. ಇನ್ನೂ ಗಟ್ಟಿ ಮಾಡ್ಕೊಳ್ಬೋದು. ಚೆನ್ನಾಗಿ ಕುದಿಲಿದು ಉಪ್ಪೆಲ್ಲ ಹಾಕಿ. ಸಾಂಬಾರು ಕುದಿಯೋಷ್ಟರಲ್ಲಿ ನಾನು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಇನ್ನು ಕರಿಬೇವಿನ ಎಲೆ ಹಾಕೊಳ್ಳುವ.
ಹಾಗೆ ಒಂದು ಒಣಮೆಣಸನ್ನು ಮುರಿದು ಹಾಕ್ಕೊಳ್ತೇನೆ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗ ಈ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ಮಾಡಿಟ್ಟ ಒಗ್ಗರಣೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಇದಕ್ಕೆ ಮುಚ್ಚಳವನ್ನು ಮುಚ್ಚಿ 5 ನಿಮಿಷ ಇಡುವ. ಸ್ಟವ್ ಆಫ್ ಆಗಿದೆ, ಮುಚ್ಚಿಟ್ಟಿದ್ದೇನೆ. ಈಗ ಸೌತೆಕಾಯಿ ಹುಳಿ ಸಾರು ರೆಡಿಯಾಗಿದೆ. ಹೇಗಿತ್ತು ಸೌತೆಕಾಯಿ ಹುಳಿ ಸಾರು ಅಂತ ಸವಿದ್ಬಿಟ್ಟು ಹೇಳಿ. ನೀವು ಮಾಡಿ ನಿಮ್ಮ ಕಮೆಂಟನ್ನು ನಂಗೆ ತಿಳಿಸಿ ಹೇಳ್ತಾ, thank you watching for my videos.